ಅಂದರೆ ನಾಳೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ನನ್ನ ಪ್ರೀತಿಯ ಅಣ್ಣ ನವೀನ್ ಕಿರಣ್ ರವರ ಹುಟ್ಟುಹಬ್ಬ. ನಮಗೆ ಇದು ಅವ್ರದ್ದು ನಲವತ್ತಾರನೇ ಹುಟ್ಟುಹಬ್ಬ. ನಾವು ನವೀನ್ ಕಿರಣ್ ಅವರ ಹಬ್ಬನ ನಾವು ಯಾವತ್ತೇ ನಾವು ಸುಮಾರು ವರ್ಷಗಳಿಂದ ಯಾಕೆ ಒಂದು ನಾವು ಒಂದು ಹಬ್ಬದ ಥರ ಮಾಡ್ತೀವಿ. ಏನಪ್ಪ ಅಂದರೆ ಅವರು ಸಮಾಜ ಸೇವೆ ನೋಡಿ, ಅವರು ಪಕ್ ಅವರು ಸಮಾಜ ಸೇವೆ ಮಾಡಿಕೊಂಡೇ ಬಂದವರು. ಅವ್ರ ತಾತನ ಕಾಲದಿಂದ ಆಗಲಿ, ಬಡ ಜನ ಮಕ್ಕಳಿಗೆ ಯಾರೇ ಮದುವೆ ಅಂತೋದ್ರೆ, ಯಾರೇ ಕಷ್ಟ ಅಂತೋದ್ರೆ, ಯಾವುದೇ ಅವ್ರ ಇನ್ಸ್ಟಿಟ್ಯೂಟ್ಗಳಲ್ಲಿ ಓದಕ್ಕೆ ಹೋದರೆ ಅವ್ರ ಕೈಯಲ್ಲಾದ ಸಹಾಯ, ಅವ್ರ ಕೈಯಲ್ಲಾದ ಫೀಸ್ ಕಮ್ಮಿ ಮಾಡ್ಕೊಂಡಿದ್ದೇನೆ. ಮತ್ತು ಅವರು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜು. ಈಗ ರಕ್ತದಾನ ಶಿಬಿರಗಳಲ್ಲಿ ಈಗ ಮೊನ್ನೆ ಎಲ್ಲ ಇಡೀ ಕರ್ನಾಟಕದಲ್ಲಿ ಯಾರೂ ಮಾಡಿರಲಿಲ್ಲ ಅಷ್ಟೊಂದು ರಕ್ತದಾನ ಶಿಬಿರವನ್ನು ಒಂದು ತಿಂಗಳ ಕಾಲ ನಿರಂತರವಾಗಿ ಅವರೇ ಫೀಲ್ಡ್ಗಿಳಿದು ಅವರೇ ಅದರ ಎಲ್ಲ ಒಂದು ತಿಂಗಳಿಂದ ಇದು ಮಾಡಿದ್ದೇನೆ. ಸುಮಾರು ಮೊನ್ನೆ ಒಂದು ಸ ಎರಡು ಸಾವಿರ ಎರಡು ಸಾವಿರ ಯೂನಿಟ್ ರಕ್ತದಾನ ಶಿಬಿರವನ್ನು ಸಂಗ್ರಹಿಸಿಟ್ಟಿದ್ದಾರೆ. ಎಲ್ಲರಿಗೂ ಒಂಥರ, ಯಾಕೆ ಅಂದರೆ ನವೀನ್ ಕಿರಣ್ ಅಂದರೆ ಸ್ಪಂದಿಸ್ತಾರೆ. ಯಾಕೆ ಅಂದರೆ ಬೇರೆ ತ ಬೇರೆಯವ್ರ ಥರ ನಾಳೆ ಬನ್ನಿ ನಾಳಿದ್ದು ಬನ್ನಿ ಅಂತ ಹೇಳಲ್ಲ. ಅವ್ರ ಮನೆ ಬಾಗಿಲ್ಗೆ ಹೋದವ್ರನ್ನ ಯಾವತ್ತೂ ವಾಪಸ್ ಕಳಿಸಿಲ್ಲ. ನನ್ನ ನನ್ನ ಅನುಭವವನ್ನು ಹೇಳ್ತಾ ಇದ್ದೀನಿ. ನಾನೇ ಎಷ್ಟೋ ಜನ ಇವ್ರನ್ನ ಅವ್ರಿಗೆ ಫೀಸ್ಗಳಿಲ್ಲ, ಯಾರಿಗಾದ್ರೂ ಹಣ ಈ ಥರ ಮದುವೆಗಳು ಬೇಕು ಅಣ್ಣ, ಬಸ್ ಬೇಕಣ್ಣ, ಯಾವತ್ತೂ ಅವ್ರು ಇಲ್ಲ ಅಂತ ಹೇಳಿಲ್ಲ. ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡಬೇಕ ಅಣ್ಣ, ನಿಮ್ಮ ಸ್ಕೂಲ್ನ ನಮ್ಗೊಂದು ಭಾನುವಾರ ನಾವು ಯೂಸ್ ಮಾಡ್ಕೊತೀವಣ್ಣ ಅಂದರೆ ಅವ್ರು ಯಾವತ್ತೂ ಬೇಡ ಅಂತ ಇಲ್ಲ. ಸೊ ನವೀನ್ ಕಿರಣ್ ಅಂದರೆ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಆ ಎರಡು ಇದರಲ್ಲಿ ನಾವು ಮಾಡೋ ಸೇವೆ ಇದೆ ಅಲ್ಲ, ಅದು ಶಾಶ್ವತ ಅಂತೇಳಿ. ಸೊ ನಮ್ಮ ನವೀನ್ ಕಿರಣ್ ಸರ್ ಅವ್ರ ಬರ್ತ್ಡೇನ ನಾವೊಂದು ಹಬ್ಬದ ಹಬ್ಬದ ರೀತಿಯೇ ಮಾಡ್ತೀವಿ. ಸೊ ಅವರು ಹುಟ್ಟುಹಬ್ಬದ ಪ್ರಯುಕ್ತ ಈಗಾಗಲೇ ಹತ್ತು ದಿನಗಳಿಂದ ಹತ್ತು ದಿನಗಳಿಂದ ಎಲ್ಲ ಕಡೆ ಹಳ್ಳಿಗಳಲ್ಲಿ ಯಾರ್ಯಾರು ಬಡ ಮಕ್ಕಳಿದ್ದಾರೆ, ಪೆನ್ನು, ಪುಸ್ತಕ, ಆಮೇಲೆ ಅವರ ಅಭಿಮಾನಿಗಳು ಅವರೊಂದು ಗ್ರೂಪ್ ಮಾಡ್ಕೊಂಡಿದ್ದೇನೆ. ಆಮೇಲೆ ಉಚಿತವಾಗಿ ಲ್ಯಾಪ್ಟಾಪ್ ಕೊಟ್ಟಿದ್ದೇವೆ. ಮತ್ತು ಗುಡಿಬಂಡೆಯಲ್ಲಿ ಪೌರ ಕಾರ್ಮಿಕರಿಗೆ ಯೂನಿಫಾರ್ಮ್ನ ಯೂನಿಫಾರ್ಮ್ನ ಕೊಟ್ಟಿದ್ದೇವೆ. ಮತ್ತು ಸಮಾಜದಲ್ಲಿ ಯಾರು ಬಡವರಿದ್ದಾರೆ ಅವ್ರಿಗೆ ಪರ್ಸ್ನಲ್ಲಾಗಿ ಸಹಾಯ ಮಾಡಿ. ಸೊ ನಾ ಈ ಥರ ಅವ್ರು ಹುಟ್ಟಿದಬ್ಬಕ್ಕೆ ಒಂದು ಹತ್ತು ದಿನದಿಂದನೇ ಸೇವೆ ಕಾರ್ಯಕ್ರಮ, ಅವರಿಂದ ಒಂದು ಮೆಸೇಜ್ ಹೋಗಲಿ, ಅವ್ರ ಅವ್ರ ಬರ್ತ್ಡೇ ಇನ್ನೊಬ್ರಿಗೆ ಖುಷಿ ಕೊಡಲಿ. ಆ ಖುಷಿ ಏನಕ್ಕೆ? ಒಂದು ವಿದ್ಯೆ ಮುಖಾಂತರ ಒಂದು ಸಮಾಜದಲ್ಲಿ ಯಾರು ಬಡಬಗ್ರಿದ್ದಾರೆ ಅವ್ರ ಮೇಲಕ್ಕೆ ತರಬೇಕು ಅನ್ನೋದೇ ಅವ್ರ ಯೋಚನೆ. ಎಲ್ಲ ಅಭಿಮಾನಿಗಳಿಗೆ ಹಾಗೂ ಎಲ್ಲರಿಗೂ, ಎಲ್ಲ ಪಕ್ಷಾತೀತವಾಗಿ, ಇದು ಯಾವುದೇ ಒಂದು ಪಕ್ಷದ ವ್ಯಕ್ತಿ ಅಲ್ಲ ನವೀನ್ ಕಿರಣ್ ಅವರು, ಅವರು ಸಮಾಜದ ಆಸ್ತಿ. ದಯವಿಟ್ಟು ಎಲ್ಲ ನನ್ನ ಅಣ್ಣ ತಮ್ಮರ ತಮ್ಮಂದರು, ಅಕ್ಕ ತಂಗಿರು ಹಾಗೂ ರಾಜಕೀಯ ಮುಖಂಡರು ನಾಳೆ ಮಧ್ಯಾಹ್ನ ಹನ್ನೆರಡುವರೆಗೆ ನವೀನ್ ಕಿರಣ್ ಅಭಿಮಾನಿಗಳಿಂದ K V campus B Ed ಕಾಲೇಜ್ನಲ್ಲಿ ಅವ್ರಿಗೆ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಕೇಕ್ ಕಟ್ಟಿಂಗನ್ನು ಎಲ್ಲ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ನವೀನ್ ಕಿರಣ್ ಅವ್ರನ್ನ ಹರಸಿ ಆರೈಸಿ ಆಶೀರ್ವಾದ ಮಾಡಬೇಕಾಗಿ ವಿನಂತಿಸ್ಕೊಳ್ತೇನೆ.